ನಿಮ್ಮಲ್ಲಿ ಮಿಥುನ ರಾಶಿಯವರಿದ್ದೀರಾ? ಅವರ ಮನಸ್ಸು ಎಷ್ಟು ಚಂಚಲ, ಆದರೆ ಎಷ್ಟು ಬುದ್ಧಿವಂತ ಅಂತ ನಿಮಗೆ ಗೊತ್ತೇ? ಇಂದಿನ ರಾಶಿ ರಹಸ್ಯ ವಿಡಿಯೋದಲ್ಲಿ ನಾವು ಅವರ ಜೀವನದ ನಿಜವಾದ ಗುಟ್ಟುಗಳನ್ನು ತಿಳಿಯೋಣ. ನಮಸ್ಕಾರ ನನ್ನ ಪ್ರೀತಿಯ ರಾಶಿ ಪ್ರೇಮಿಗಳೇ, ಇದು ನಿಮ್ಮ ರಾಶಿ ರಹಸ್ಯ ಚಾನಲ್. ಇಲ್ಲಿ ನಾವು ಪ್ರತಿ ರಾಶಿಯ ಮನಸ್ಸಿನ ಆಳ, ಅವರ ಚಿಂತನೆ, ಭಾವನೆ ಮತ್ತು ಜೀವನದ ಮರ್ಮಗಳನ್ನು ಬಿಚ್ಚಿಡುತ್ತೇವೆ. ಇಂದು ನಮ್ಮ ಗಮನ ಹರಿಸುತ್ತಿರುವ ರಾಶಿ ಅಂದರೆ ಮಿಥುನ ರಾಶಿ. ಅಂದರೆ ಎರಡು ಮುಖಗಳ ವ್ಯಕ್ತಿತ್ವದ ಚಿಹ್ನೆ. ಮಿಥುನ ರಾಶಿಯ ಚಿಹ್ನೆ ಎಂದರೆ ಜೋಡಿ ಮಾನವರ ಮುಖ್ಯ ರೂಪ. ಇದರಿಂದಲೇ ಅವರ ದ್ವಂದ್ವ ಸ್ವಭಾವದ ಗುಟ್ಟು ಸ್ಪಷ್ಟ ಆಗುತ್ತದೆ. ಅವರು ಒಮ್ಮೆ ಚಂಚಲರು, ಮತ್ತೊಮ್ಮೆ ಗಂಭೀರರು. ಒಮ್ಮೆ ನಗುವರು, ಮತ್ತೊಮ್ಮೆ ಆಲೋಚನೆಗೆ ಮುಗ್ಧರಾಗುವರು. ಅವರ ಮನಸ್ಸು ಹಕ್ಕಿಯಂತೆ ಹಾರಾಡುತ್ತದೆ, ಆದರೆ ಅವರ ಬುದ್ಧಿ ಅಷ್ಟು ವೇಗವಾಗಿ ಕಾರ್ಯ ಮಾಡುತ್ತದೆ ಎಂಬುದು ಅಚ್ಚರಿ. ಮಿಥುನ ರಾಶಿಯವರ ಜೀವನದ ಮೂಲ ಶಕ್ತಿ ಅಂದರೆ ಸಂವಹನ. ಮಾತು, ಲಿಖಿತ, ಚಿಂತನೆ ಎಲ್ಲವೂ ಅವರಲ್ಲಿ ಒಂದು ಆಶ್ಚರ್ಯಕರ ನೈಪುಣ್ಯ. ಅವರು ಯಾವ ಸಮಯದಲ್ಲಾದರೂ ಜನರ ಮನಸ್ಸು ಗಿಡುಗೆಯಂತೆ ಓದಿಬಿಡುತ್ತಾರೆ. ಅವರು ಸಾಮಾಜಿಕರು, ಮಾತು ಹೇಳಲು ಹೆದರದೆ ಜನರನ್ನು ಮೆಚ್ಚಿಸುವರು. ಅವರ ಸುತ್ತಲಿನ ಜನರು ಅವರ ಚುರುಕು ಮಾತಿನಿಂದ ಆಕರ್ಷಿತರಾಗುತ್ತಾರೆ. ಆದರೆ ಅವರ ದ್ವಂದ್ವ ಸ್ವಭಾವ ಅವರಿಗೆ ಒಂದು ಸವಾಲು. ಅವರು ಎಂದೂ ಒಂದು ನಿರ್ಣಯದಲ್ಲಿ ಹೆಚ್ಚು ಕಾಲ ನಿಲ್ಲಲು ಸಾಧ್ಯವಿಲ್ಲ. ಒಂದು ಕ್ಷಣದಲ್ಲಿ ಒಂದು ಆಲೋಚನೆ, ಮುಂದಿನ ಕ್ಷಣದಲ್ಲಿ ಇನ್ನೊಂದು. ಇದರಿಂದ ಕೆಲವರು ಅವರನ್ನು ಅಸ್ಥಿರ ಎಂದು ಕೊಂಡುಕೊಳ್ಳಬಹುದು, ಆದರೆ ಅವರ ಮನಸ್ಸು ಹೊಸ ಅನುಭವಗಳಿಗೆ ಎಂದು ಆಯಾಸ ಆಗದ ಹುಡುಕಾಟದಲ್ಲಿರುತ್ತದೆ. ಮಿಥುನ ರಾಶಿಯವರು ಮೆರ್ಕುರಿ ಬುಧ ಗ್ರಹದ ಆಧಿಪತ್ಯದಲ್ಲಿರುವುದರಿಂದ ಬುದ್ಧಿವಂತಿಕೆ ಮತ್ತು ಮಾತಿನ ಚಾತುರ್ಯ ಅವರ ಪ್ರಧಾನ ಆಯುಧ. ಅವರು ಲೇಖಕರು, ಸಂವಾಹಕರು, ಶಿಕ್ಷಕರು, ಮಾಧ್ಯಮ ಕಾರ್ಯಕರ್ತರು ಅಥವಾ ಅಭಿನಯದ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿಯಾಗಬಹುದು. ಅವರ ಬುದ್ಧಿ ಹುರುಪು ಅವರಿಗೆ ಸಾಧನೆಗೆ ಅಸ್ತ್ರ. ಒಂದು ಸಣ್ಣ ಉದಾಹರಣೆ ಕೊಡೋಣ. ಒಬ್ಬ ಮಿಥುನ ರಾಶಿಯ ಮಗ ಮಂಜು ಎಂದಿನಂತೆ ಆಸಕ್ತಿಯಿಂದ ಹೊಸ ವಿಷಯ ಅಧ್ಯಯನ ಮಾಡುತ್ತಿದ್ದ. ಆದರೆ ನಾಳೆ ಅವನ ಮನಸ್ಸು ಮತ್ತೊಂದು ಕಲೆಯತ್ತ ಹಾರಿಬಿಟ್ಟಿತು. ಎಲ್ಲರೂ ನೀನು ಒಂದು ಕಾರ್ಯಕ್ಕೆ ನಿಷ್ಠಾವಂತರಾಗು ಎಂದರು. ಮಂಜು ಹಾಸಿ ಹೇಳಿದ, ನಾನು ಎಲ್ಲವನ್ನೂ ಅರಿಯಲು ಹುಟ್ಟಿದ್ದೇನೆ, ಒಂದರ ಜೊತೆ ಸೀಮಿತವಾಗಲು ಅಲ್ಲ. ಇದು ಮಿಥುನ ರಾಶಿಯ ಸ್ವಭಾವದ ನಿಖರ ಪ್ರತಿಫಲ. ಮಿಥುನ ರಾಶಿಯವರು ಅಪಾರ ಸ್ನೇಹಜೀವಿಗಳು. ಅವರು ಮಿತ್ರರನ್ನು ಸುಲಭವಾಗಿ ಮಾಡಿಕೊಳ್ಳುತ್ತಾರೆ ಮತ್ತು ಮಾತಿನ ಮಾತಿನಲ್ಲಿ ಜನರ ಮನವನ್ನು ಗೆಲ್ಲುತ್ತಾರೆ. ಆದರೆ ಅವರ ಭಾವನೆಗಳು ಎಂದೂ ಆಳವಾದವು ಎಂದು ಹೇಳಲು ಸಾಧ್ಯವಿಲ್ಲ. ಅವರು ಪ್ರೀತಿ ಮಾಡುತ್ತಾರೆ, ಆದರೆ ಅವರ ಮನಸ್ಸು ಹೆಚ್ಚು ಆಲೋಚನೆಗಳಲ್ಲಿ ಮಾಡಿಕೊಂಡಿರುತ್ತದೆ. ಪ್ರೀತಿ ಅವರ ಜೀವನದಲ್ಲಿ ಬುದ್ಧಿಯ ಸಂಗಮದಂತೆ ನಡೆಯುತ್ತದೆ. ಮಿಥುನ ರಾಶಿಯವರ ಪ್ರೀತಿ ಜೀವನ ಎಂದರೆ ಒಂದು ಚಲನಚಿತ್ರದಂತೆ ಬಣ್ಣ ಬಣ್ಣದ ಭಾವನೆಗಳು, ಹಾಸ್ಯ, ಸಂಭಾಷಣೆ, ಕುತೂಹಲ ಮತ್ತು ಕೆಲವೊಮ್ಮೆ ಅಜ್ಞಾತ ತಿರುವುಗಳು. ಅವರು ಪ್ರೀತಿಯನ್ನು ಕೇವಲ ಹೃದಯದ ಅನುಭವವಲ್ಲ ಎಂದು ನಂಬುತ್ತಾರೆ, ಅದು ಅವರ ಮನಸ್ಸಿನ ಸಂವಾದ.
ಅವರು ತಮ್ಮ ಸಂಗಾತಿಯೊಂದಿಗೆ ಮಾತನಾಡಿ, ನಗು ಮಾಡಿ, ಹೊಸ ವಿಷಯಗಳನ್ನು ಹಂಚಿಕೊಂಡು ಬದುಕು ಬಯಸುತ್ತಾರೆ. ಅವರಿಗೊಂದು ಪ್ರೀತಿ ಅಂದರೆ ಮನಸ್ಸು ಬೆರೆತ ಸಂವಾದ. ಅಲ್ಲಿ ಶಾಂತಿ ಇರಬೇಕೆಂದಿಲ್ಲ, ಚಟುವಟಿಕೆ ಇರಬೇಕು, ಚಿಂತನ ಇರಬೇಕು. ಒಂದು ದಿನ ಅವರ ಪ್ರೀತಿ ತುಂಬಾ ಉತ್ಸಾಹಭರಿತವಾಗಿರುತ್ತದೆ. ಅವರು ತಮ್ಮ ಸಂಗಾತಿಯನ್ನು ಹಾಸ್ಯ, ಮಾತು ಮತ್ತು ಕಾಳಜಿಯಿಂದ ತುಂಬಿಸುತ್ತಾರೆ. ಆದರೆ ಮತ್ತೊಂದು ದಿನ ಅವರು ಸ್ವಲ್ಪ ದೂರ ಸರಿಯುತ್ತಾರೆ. ಅಷ್ಟೇ, ಅವರ ಮನಸ್ಸು ಹೊಸ ಆಲೋಚನೆಗಳಲ್ಲಿ ತೇಲುತ್ತದೆ. ಈ ದ್ವಂದ್ವ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳದವರು ಮಿಥುನರನ್ನು ಅಸ್ಥಿರ ಪ್ರೇಮಿಗಳು ಎಂದು ಭಾವಿಸುತ್ತಾರೆ. ಆದರೆ ನಿಜವಾಗಿ ನೋಡಿದರೆ ಅವರ ಪ್ರೀತಿ ಆಳವಾದ ಕುತೂಹಲದಿಂದ ಕೂಡಿದ ಒಂದು ಪ್ರಯಾಣ. ಪ್ರೀತಿಯ ಶೈಲಿ. ಮಿಥುನ ರಾಶಿಯವರು ತಮ್ಮ ಸಂಗಾತಿಯಲ್ಲಿ ಬುದ್ಧಿವಂತಿಕೆ ಹುಡುಕುತ್ತಾರೆ. ಕೇವಲ ಸುಂದರತೆ ಅಲ್ಲ, ಆದರೆ ಮನಸ್ಸನ್ನು ಪ್ರೇರೇಪಿಸುವ ವ್ಯಕ್ತಿ ಅವರನ್ನು ಹೆಚ್ಚು ಆಕರ್ಷಿಸುತ್ತಾನೆ. ಅವರು ತಾತ್ಕಾಲಿಕ ಭಾವನೆಗಿಂತ ಹೆಚ್ಚು ಸಂವಾದದಲ್ಲಿ ಜೀವಿಸುತ್ತಾರೆ. ಪ್ರೀತಿ ಅವರಿಗೊಂದು ಚಿಂತನೆಗಳ ಸಂಗಮ. ಅವರು ತಮ್ಮ ಸಂಗಾತಿಯೊಂದಿಗೆ ಮುಕ್ತವಾಗಿ ಮಾತನಾಡಬಲ್ಲರೆಂದರೆ ಅದು ಅವರಿಗೆ ಅತಿದೊಡ್ಡ ಪ್ರೀತಿ. ಮಿಥುನ ರಾಶಿಯವರು ಮಾತನಾಡದೇ ಇರುವ ಸಂಬಂಧವನ್ನು ಸಹಿಸಲಾರರು. ಅವರಿಗೊಂದು ಮಾತು, ಹಾಸ್ಯ, ವಿಚಾರ ವಿನಿಮಯ ಇದಲ್ಲದೆ ಪ್ರೀತಿ ಅಸಾಧ್ಯ. ಆದರೆ ಕೆಲವು ದುರ್ಬಲತೆಗಳು ಕೂಡ ಇವೆ. ಅವರು ಕೆಲವೊಮ್ಮೆ ತಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೆ ಬೇರೆ ಮಾರ್ಗ ಹಿಡಿಯುತ್ತಾರೆ. ಅವರಿಗೆ ಎಲ್ಲವೂ ವೇಗವಾಗಿ ನಡೆಯಬೇಕು ಎಂಬ ಬಯಕೆ ಇರುತ್ತದೆ. ಇದರಿಂದ ಕೆಲವು ಪ್ರೀತಿಗಳು ಮಧ್ಯದಲ್ಲೇ ಮುರಿಯಬಹುದು. ಆದರೆ ಅವರ ನಿಜವಾದ ಪ್ರೀತಿ ಒಂದು ಬಾರಿ ಬಿಗಿಯಾಗಿ ಬಿದ್ದರೆ ಅವರು ಆ ವ್ಯಕ್ತಿಯನ್ನು ಮರೆಯುವುದೇ ಕಷ್ಟ. ಅವರ ನಗುವಿನ ಹಿಂದೆ ಒಂದು ಆಳವಾದ ಹೃದಯ ಇರುತ್ತದೆ. ಅದು ಅಚ್ಚರಿಯ ಸಂವೇದನಾಶೀಲ. ಒಂದು ಉದಾಹರಣೆ, ಮಿಥುನ ರಾಶಿಯ ಸೀಮಾ ಯಾವಾಗಲೂ ಉತ್ಸಾಹಭರಿತಳು. ಒಂದು ದಿನ ಪ್ರೀತಿಯಿಂದ ತುಂಬಿ ಕವಿತೆ ಬರೆಯುತ್ತಾಳೆ, ಇನ್ನೊಂದು ದಿನ ಹೊಸ ಯೂಟ್ಯೂಬ್ ಐಡಿಯಾದಲ್ಲಿ ಮುಳುಗುತ್ತಾಳೆ. ಆಕೆಯ ಸಂಗಾತಿ ಅಜಯ್ ಕೇಳುತ್ತಾನೆ, ನಿನ್ನ ಮನಸ್ಸು ಯಾವತ್ತೂ ಶಾಂತವಾಗುವುದಿಲ್ಲವೇ? ಆತ್ಮೀಯ ಜೀವನ ಮತ್ತು ಚಿಂತನೆಗಳು. ಮಿಥುನ ರಾಶಿಯವರು ಆಧ್ಯಾತ್ಮವನ್ನು ಬುದ್ಧಿಯಿಂದಲೇ ನೋಡುವರು. ಅವರು ಕುತೂಹಲದಿಂದ ಎಲ್ಲ ವಿಚಾರಗಳಲ್ಲಿ ತೊಡಗುತ್ತಾರೆ, ಧರ್ಮ, ಜ್ಯೋತಿಷ್ಯ, ಮನಃಶಾಸ್ತ್ರ ಅಥವಾ ತತ್ವಶಾಸ್ತ್ರ. ಆದರೆ ಅವರು ಅಂಧ ನಂಬಿಕೆಗಳಲ್ಲಿ ನಿಲ್ಲುವುದಿಲ್ಲ. ಅವರು ಪ್ರಶ್ನಿಸುತ್ತಾರೆ, ಈ ಶಕ್ತಿ ಯಾಕೆ ಇದೆ? ನಿಜವಾಗಿ ಆತ್ಮ ಎಂದರೆ ಏನು? ಇಂಥ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ಚಲಿಸುತ್ತಲೇ ಇರುತ್ತವೆ. ಅವರ ಧಾರ್ಮಿಕತೆ ಶಾಂತವಾದ ಪೂಜೆಯಲ್ಲ, ಅದು ಚಿಂತನೆಯ ಪಥ. ಅವರು ದೇವರನ್ನು ಕಾಣುವುದಕ್ಕಿಂತ ದೇವರ ಬಗ್ಗೆ ತಿಳಿಯಲು ಬಯಸುತ್ತಾರೆ. ಅದಕ್ಕಾಗಿ ಮಿಥುನ ರಾಶಿಯವರು ಅತ್ಯುತ್ತಮವಾದಿಗಳು, ಉಪನ್ಯಾಸಕರು ಅಥವಾ ತತ್ವಜ್ಞರಾಗುತ್ತಾರೆ. ಮನೋಭಾವದ ರಹಸ್ಯ. ಅವರ ಮನಸ್ಸು ಎಂದಿಗೂ ನಿಲ್ಲುವುದಿಲ್ಲ. ಅದು ಸದಾ ಕಲ್ಪನೆ, ಯೋಜನೆ ಮತ್ತು ಪ್ರಶ್ನೆಗಳ ಪ್ರವಾಹ. ಅವರು ಯಾವ ವಿಷಯಕ್ಕೂ ಕುತೂಹಲ ತೋರುತ್ತಾರೆ. ಇದು ಅವರಿಗೆ ಪ್ರೇರಣೆ ನೀಡುತ್ತದೆ. ಆದರೆ ಇದೇ ವೇಗವು ಕೆಲವೊಮ್ಮೆ ಅವರನ್ನು ದಣಿಸುತ್ತದೆ. ಮಿಥುನ ರಾಶಿಯವರು ವಿಶ್ರಾಂತಿ ಕಲಿಯಬೇಕು. ಅವರು ಬುದ್ಧಿವಂತರು, ಆದರೆ ಶಾಂತಿಯೂ ಅಷ್ಟೇ ಅಗತ್ಯ. ಮಿಥುನ ರಾಶಿಯ ಧನ ಭಾಗ್ಯ ಮತ್ತು ವೃತ್ತಿ ಜೀವನದ ರಹಸ್ಯಗಳು.
ಮಿಥುನ ರಾಶಿಯವರು ಬುದ್ಧಿಯಿಂದ ಹಣ ಮಾಡುವವರು ಎಂದು ಹೇಳಬಹುದು. ಅವರು ಶ್ರಮವಿಲ್ಲದವರು ಅಲ್ಲ, ಆದರೆ ಅವರ ನಿಜವಾದ ಶಕ್ತಿ ಮಾತಿನಲ್ಲಿ, ವಿಚಾರದಲ್ಲಿ ಮತ್ತು ಆಲೋಚನೆಗಳಲ್ಲಿ ಇರುತ್ತದೆ. ಅವರು ಒಂದೇ ಕೆಲಸದಲ್ಲಿ ಸ್ಥಿರವಾಗಿ ಇರಲು ಇಷ್ಟಪಡುವುದಿಲ್ಲ. ಅವರು ಹೊಸ ಐಡಿಯಾಗಳನ್ನು ಪ್ರಯತ್ನಿಸಲು ಹೆದರುವುದಿಲ್ಲ. ಅವರಿಗೊಂದು ಗುರಿ, ಹೊಸದು ಕಲಿಯಬೇಕು, ಹೊಸದಾಗಿ ಸೃಷ್ಟಿಸಬೇಕು. ಉತ್ತಮ ಉದ್ಯೋಗಗಳು. ಮಿಥುನ ರಾಶಿಯವರಿಗೆ ಅತ್ಯುತ್ತಮ ಕ್ಷೇತ್ರಗಳು ಎಂದರೆ ಸಂವಹನ, ಕಮ್ಯುನಿಕೇಷನ್, ಮಾಧ್ಯಮ, ಪತ್ರಿಕೋದ್ಯಮ, ಯೂಟ್ಯೂಬ್, ಡಿಜಿಟಲ್ ಮೀಡಿಯಾ, ಬೋಧನೆ, ತರಬೇತಿ, ಕೌನ್ಸೆಲಿಂಗ್, ಮಾರ್ಕೆಟಿಂಗ್ ಮತ್ತು ಪಬ್ಲಿಕ್ ರಿಲೇಷನ್ಸ್, ಪ್ರವಾಸ ಮತ್ತು ಪ್ರವಾಸೋದ್ಯಮ, ಕ್ರಿಯೇಟಿವ್ ರೈಟಿಂಗ್, ಬ್ಲಾಗಿಂಗ್ ಅಥವಾ ವಾಯ್ಸ್ ಆರ್ಟಿಸ್ಟ್ ಕೆಲಸಗಳು. ಅವರು ಮಾತನಾಡುವ ಕಲೆ, ವಿಚಾರ ಹಂಚುವ ಕಲೆ, ಇದರಿಂದಲೇ ಜೀವನ ನಿರ್ಮಿಸುತ್ತಾರೆ. ಅವರು ಒಂದು ವಿಷಯದಲ್ಲಿ ಸೀಮಿತವಾಗಿರಲು ಇಷ್ಟಪಡುವುದಿಲ್ಲ, ಅದಕ್ಕಾಗಿಯೇ ಹಲವು ಕ್ಷೇತ್ರಗಳಲ್ಲಿ ಪ್ರಯೋಗ ಮಾಡುತ್ತಾರೆ. ಹಣದ ಭಾಗ್ಯ. ಮಿಥುನ ರಾಶಿಯವರು ಹಣವನ್ನು ಬುದ್ಧಿಯಿಂದ ಗಳಿಸುತ್ತಾರೆ, ಆದರೆ ಅದೆಷ್ಟು ವೇಗದಲ್ಲಿ ಬರುತ್ತೋ ಅಷ್ಟೇ ವೇಗದಲ್ಲಿ ಖರ್ಚಾಗುತ್ತದೆ. ಅವರಿಗೆ ಹಣದ ಪ್ರೀತಿ ಇದೆ, ಆದರೆ ಅದಕ್ಕಿಂತ ಹೆಚ್ಚು ಅವರು ಅನುಭವವನ್ನು ಪ್ರೀತಿಸುತ್ತಾರೆ. ಆದ್ದರಿಂದ ಅವರು ಕೆಲವು ವೇಳೆ ಅತಿ ಉತ್ಸಾಹದಿಂದ ಖರ್ಚು ಮಾಡುತ್ತಾರೆ, ಪ್ರವಾಸ, ಹೊಸ ಗ್ಯಾಡ್ಜೆಟ್ಗಳು, ಹೊಸ ಉಡುಪುಗಳು ಅಥವಾ ಪುಸ್ತಕಗಳು. ಆದರೆ ಕಾಲವು ಅವರಿಗೆ ಒಂದು ಪಾಠವನ್ನು ಕಲಿಸುತ್ತದೆ: ಹಣ ಸೃಷ್ಟಿ ಮಾಡಲು ಬುದ್ಧಿ ಸಾಕು, ಆದರೆ ಉಳಿಸಿಕೊಳ್ಳಲು ಶಾಂತಿ ಬೇಕು. ಅವರ ಜೀವನದ ಮಧ್ಯಭಾಗದಲ್ಲಿ ಮೂವತ್ತು ನಲವತ್ತು ವರ್ಷ ಅವರು ತಮ್ಮ ಹಣದ ಅಭ್ಯಾಸವನ್ನು ಬದಲಿಸುತ್ತಾರೆ. ಅವರು ಹೂಡಿಕೆ, ಸ್ಥಿರ ಆದಾಯ ಮತ್ತು ದೀರ್ಘಕಾಲದ ಯೋಜನೆಗಳತ್ತ ತಿರುಗುತ್ತಾರೆ. ಆ ಸಮಯದಲ್ಲಿ ಅವರ ಭಾಗ್ಯ ಬೆಳಗಲು ಪ್ರಾರಂಭಿಸುತ್ತದೆ. ಭಾಗ್ಯ ಮತ್ತು ಅದೃಷ್ಟದ ಚಕ್ರ. ಮಿಥುನ ರಾಶಿಯವರು ಚಲನೆಯ ಚಿಹ್ನೆ. ಅವರು ಎಲ್ಲಿ ನಿಂತರೂ ನಿಲ್ಲುವುದಿಲ್ಲ. ಅವರ ಜೀವನದಲ್ಲಿ ಏರಿಳಿತಗಳು ಹೆಚ್ಚು, ಆದರೆ ಪ್ರತಿಯೊಂದು ಎಡವಟ್ಟಿನ ನಂತರ ಅವರು ಹೆಚ್ಚು ಬಲಿಷ್ಠರಾಗುತ್ತಾರೆ. ಭಾಗ್ಯವು ಅವರಿಗೆ ಸ್ಥಿರತೆಯಿಂದಲ್ಲ, ಚಟುವಟಿಕೆಯಿಂದ ಬರುತ್ತದೆ. ಅವರು ಒಂದು ಹೆಜ್ಜೆ ಮುಂದಿಟ್ಟರೆ ವಿಶ್ವವೇ ಸಹಕರಿಸುತ್ತದೆ. ಆದರೆ ನಿಲ್ಲಿದರೆ ಚಲನೆಯ ಶಕ್ತಿ ನಶಿಸುತ್ತದೆ. ಗ್ರಹಾಧಿಪತಿ ಬುಧ. ಬುಧ ಗ್ರಹವು ಅವರಿಗೆ ವಾಕ್ಚಾತುರ್ಯ, ಚಾಣಾಕ್ಷತನ ಮತ್ತು ವಿಶ್ಲೇಷಣಾ ಶಕ್ತಿ ನೀಡುತ್ತದೆ. ಇದರಿಂದಲೇ ಅವರು ಇತರರನ್ನು ಪ್ರೇರೇಪಿಸುವವರು, ಅರ್ಥ ಮಾಡಿಕೊಳ್ಳುವವರು ಮತ್ತು ಸಂವಹನದ ಮೂಲಕ ಬದಲಾವಣೆ ತರುವವರು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯವರಿಗೆ ಆ ಹೊಸ ಅವಕಾಶಗಳ ವರ್ಷ. ಹೊಸ ಉದ್ಯೋಗ, ಹೊಸ ಯೋಜನೆ ಅಥವಾ ಹೊಸ ಸ್ನೇಹದ ಮೂಲಕ ಭಾಗ್ಯ ಬಾಗಿಲು ತಟ್ಟಬಹುದು. ಆದರೆ ಎಚ್ಚರಿಕೆ, ತುರ್ತು ನಿರ್ಧಾರಗಳು ತಪ್ಪು ದಿಕ್ಕಿಗೆ ಕರೆದೊಯ್ಯಬಹುದು. ಆದ್ದರಿಂದ ಪ್ರತಿಯೊಂದು ಹೆಜ್ಜೆಯಲ್ಲೂ ವಿಚಾರಿಸಿ ಮುಂದೆ ಹೋಗಿ. ಸ್ನೇಹ ಮತ್ತು ಸಾಮಾಜಿಕ ಜೀವನ. ಮಿಥುನ ರಾಶಿಯವರು ಎಲ್ಲೆಡೆ ಸ್ನೇಹಿತರನ್ನು ಮಾಡುತ್ತಾರೆ. ಅವರು ಎಲ್ಲರೊಡನೆ ಮಾತನಾಡುತ್ತಾರೆ, ನಗುತ್ತಾರೆ, ಪ್ರೇರೇಪಿಸುತ್ತಾರೆ. ಆದರೆ ಕೆಲವರು ಅವರ ನಿಜವಾದ ಆಳವನ್ನು ಅರಿಯಲು ಸಾಧ್ಯವಿಲ್ಲ, ಏಕೆಂದರೆ ಅವರು ತಮ್ಮ ದುಃಖವನ್ನು ನಗುವಿನ ಹಿಂದೆ ಮುಚ್ಚುತ್ತಾರೆ. ಅವರ ಜೀವನದಲ್ಲಿ ಕೆಲವೇ ಕೆಲವರು ಮಾತ್ರ ಮನದ ಆಳಕ್ಕೆ ತಲುಪುವ ಸ್ನೇಹಿತರು ಇರುತ್ತಾರೆ. ಆ ಸ್ನೇಹಿತರು ಅವರಿಗೆ ಅಮೂಲ್ಯ. ಅವರು ಕಷ್ಟದಲ್ಲಿ ಇದ್ದಾಗ ಸಹಾಯ ಮಾಡುವರು ಮತ್ತು ಮಿಥುನ ರಾಶಿಯವರು ಕೃತಜ್ಞತೆಯಿಂದ ಅದನ್ನು ನೆನೆಸುತ್ತಾರೆ.
ಭವಿಷ್ಯವಾಣಿ ಎರಡು ಸಾವಿರ ಇಪ್ಪತ್ತೈದು ಮತ್ತು ನಂತರ ಎರಡು ಸಾವಿರ ಇಪ್ಪತ್ತೈದರ ಮಧ್ಯಭಾಗದಿಂದ ಮಿಥುನ ರಾಶಿಯವರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಗಳನ್ನು ಕಾಣುವರು. ಹೊಸ ಯೋಜನೆಗಳು, ಹೊಸ ವ್ಯಕ್ತಿಗಳು ಮತ್ತು ಹೊಸ ಸ್ಫೂರ್ತಿ ಅವರ ಜೀವನಕ್ಕೆ ಬರುತ್ತದೆ. ಹಳೆಯ ಸಮಸ್ಯೆಗಳು ನಿಧಾನವಾಗಿ ಪರಿಹಾರವಾಗುತ್ತವೆ. ಪ್ರೀತಿಯ ವಿಷಯದಲ್ಲಿ ಅವರು ಮನಸ್ಸು ತಣ್ಣಗಾಗಿಸಿ ಮುಂದೆ ಸಾಗುತ್ತಾರೆ. ಹಳೆಯ ನೆನಪುಗಳು ಮಸುಕಾಗುತ್ತವೆ ಮತ್ತು ಹೊಸ ಪ್ರಾರಂಭಗಳು ಬೆಳೆಯುತ್ತವೆ. ಆರೋಗ್ಯದ ದೃಷ್ಟಿಯಿಂದ ಶ್ರಮ, ನಿದ್ರೆ ಕೊರತೆ ಮತ್ತು ತಲೆನೋವುಗಳಿಂದ ಎಚ್ಚರಿಕೆ ಅಗತ್ಯ. ನಿಯಮಿತ ವಿಶ್ರಾಂತಿ, ಯೋಗ ಅಥವಾ ಧ್ಯಾನ ಅವರಿಗೆ ಸಹಾಯಕ. ಎರಡು ಸಾವಿರ ಇಪ್ಪತ್ತಾರರ ವೇಳೆಗೆ ಅವರ ಭಾಗ್ಯ ನಕ್ಷತ್ರಗಳು ಸಂಪೂರ್ಣವಾಗಿ ಬೆಳಗುತ್ತವೆ. ಆ ಸಮಯದಲ್ಲಿ ಅವರು ಮಾಡಿದ ಶ್ರಮದ ಫಲವನ್ನು ಖಂಡಿತವಾಗಿ ಕಾಣುವರು. ಮಿಥುನ ರಾಶಿಯವರು ಬುದ್ಧಿವಂತಿಕೆ, ಸಂವಹನ ಮತ್ತು ಹೊಸ ಆಲೋಚನೆಗಳ ಮೂಲಕ ಲೋಕವನ್ನು ಬದಲಾಯಿಸುವ ಶಕ್ತಿ ಹೊಂದಿರುತ್ತಾರೆ. ಆದರೆ ಕೆಲವೊಮ್ಮೆ ಅವರ ಮನಸ್ಸು ತಲೆಕೆಳಗಾಗಿ ಚಂಚಲವಾಗಬಹುದು. ಅಂತಹ ಸಮಯದಲ್ಲಿ ಒಂದು ಶ್ರೇಷ್ಠವಾದ ಆಧ್ಯಾತ್ಮಿಕ ಪರಿಹಾರ ಎಂದರೆ ಪನ್ನಾ ರತ್ನ ಎಮರಾಲ್ಡ್ ಸ್ಟೋನ್ ಧರಿಸುವುದು. ಈ ರತ್ನದ ಅಧಿಪತಿ ಗ್ರಹ ಬುಧ ದೇವರು, ಅಂದರೆ ಮಿಥುನ ರಾಶಿಯವರ ಗ್ರಹಾಧಿಪತಿ. ಪನ್ನಾ ರತ್ನವು ಹಸಿರು ಬಣ್ಣದ ಕ್ರಿಸ್ಟಲ್ ಆಗಿದ್ದು ಮನಸ್ಸಿಗೆ ಶಾಂತಿ, ಏಕಾಗ್ರತೆ ಮತ್ತು ಆತ್ಮವಿಶ್ವಾಸ ನೀಡುತ್ತದೆ. ವ್ಯವಹಾರದಲ್ಲಿ, ಶಿಕ್ಷಣದಲ್ಲಿ ಮತ್ತು ಸಂವಹನ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಈ ರತ್ನವು ಅಪಾರವಾದ ಶಕ್ತಿ ನೀಡುತ್ತದೆ. ಪನ್ನಾ ರತ್ನ ಧರಿಸಿದವರು ತಮ್ಮ ಮಾತಿನ ಶಕ್ತಿ ಮೂಲಕ ಜನರನ್ನು ಆಕರ್ಷಿಸುತ್ತಾರೆ ಮತ್ತು ಯಶಸ್ಸಿನ ಹಾದಿಯಲ್ಲಿ ಮುನ್ನಡೆಯುತ್ತಾರೆ. ಪ್ರೀತಿಯ ಸಂಬಂಧಗಳಲ್ಲಿ ಸಹ ಪನ್ನಾ ರತ್ನವು ಸೌಹಾರ್ದತೆ, ವಿಶ್ವಾಸ ಮತ್ತು ಸತ್ಯಾಸತ್ಯತೆಯನ್ನು ಹೆಚ್ಚಿಸುತ್ತದೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳು, ಅಸ್ಪಷ್ಟತೆಗಳು ಅಥವಾ ಆತಂಕಗಳು ಬರುತ್ತವೆ. ಅಂಥ ಸಂದರ್ಭಗಳಲ್ಲಿ ಈ ರತ್ನವು ಶಾಂತಿಯ ಕವಚದಂತೆ ಕಾರ್ಯನಿರ್ವಹಿಸುತ್ತದೆ. ಧರಿಸುವ ವಿಧಾನ: ಬುಧವಾರ ಬೆಳಿಗ್ಗೆ ಏಳರಿಂದ ಒಂಬತ್ತರೊಳಗೆ ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ ಬೆಳ್ಳಿಯ ಉಂಗುರದಲ್ಲಿ ಪನ್ನಾ ರತ್ನವನ್ನು ಬಲಗೈಯದ ಚಿಕ್ಕ ಬೆರಳಿಗೆ ಧರಿಸಬಹುದು. ಧರಿಸುವಾಗ ಓಂ ಬುಂ ಬುಧಾಯ ನಮಃ ಎಂಬ ಮಂತ್ರವನ್ನು ಜಪಿಸಿದರೆ ಇನ್ನಷ್ಟು ಫಲ ನೀಡುತ್ತದೆ. ಪನ್ನಾ ರತ್ನವು ಕೇವಲ ಒಂದು ಕಲ್ಲು ಅಲ್ಲ, ಅದು ನಿಮ್ಮ ಬುದ್ಧಿಯ ಶಕ್ತಿ, ಮಾತಿನ ಮಹತ್ವ ಮತ್ತು ಜೀವನದ ಬೆಳಕು. ನೀವು ನಿಮ್ಮ ಜೀವನದಲ್ಲಿ ಶಾಂತಿ, ಯಶಸ್ಸು ಮತ್ತು ಧನಾತ್ಮಕ ಶಕ್ತಿ ತರಲು ಬಯಸುತ್ತಿದ್ದರೆ ಈ ರತ್ನವು ನಿಜವಾಗಿಯೂ ನಿಮ್ಮ ಭಾಗ್ಯವನ್ನು ಬದಲಾಯಿಸಬಹುದು. ಈ ಪನ್ನಾ ರತ್ನವನ್ನು ಖರೀದಿಸಲು ವಿವರಣೆಯಲ್ಲಿರುವ ಲಿಂಕ್ ನೋಡಿ. ನಿಮ್ಮ ಭಾಗ್ಯವನ್ನು ಇಂದು ಸಕ್ರಿಯಗೊಳಿಸಿ. ಮಿಥುನ ರಾಶಿಯವರೇ, ನಿಮ್ಮ ಜೀವನ ಎಂದಿಗೂ ನಿಲ್ಲದ ಪ್ರಯಾಣ. ನೀವು ಚಲಿಸುತ್ತೀರಿ, ಬದಲಾಗುತ್ತೀರಿ, ಕಲಿಯುತ್ತೀರಿ. ನಿಮ್ಮ ಮಾತು, ನಿಮ್ಮ ಚಿಂತನೆ ಮತ್ತು ನಿಮ್ಮ ನಗು ಇವುಗಳೇ ನಿಮ್ಮ ಶಕ್ತಿ. ಆದ್ದರಿಂದ ವಿಶ್ವ ನಿಮ್ಮನ್ನು ಹೇಗೆ ನೋಡುವುದೆಂಬುದಕ್ಕಿಂತ ನೀವು ನಿಮ್ಮನ್ನೇ ಹೇಗೆ ನೋಡುವಿರಿ ಎಂಬುದೇ ನಿಜವಾದ ಭವಿಷ್ಯ. ನಿಮ್ಮ ಬುದ್ಧಿ ನಿಮ್ಮ ಭಾಗ್ಯವನ್ನು ಬರೆಯುತ್ತದೆ. ಇದು ಮಿಥುನ ರಾಶಿಯವರ ಬದುಕಿನ ಅದ್ಭುತ ಕತೆ, ಬುದ್ಧಿಯ, ಪ್ರೀತಿಯ ಮತ್ತು ಭಾಗ್ಯದ ಪಯಣ.
ನಿಮಗೂ ಈ ವಿವರಣೆ ಹತ್ತಿರವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಮಿಥುನ ರಾಶಿಯವರಿಗೆ ಹಂಚಿಕೊಳ್ಳಿ. ಮತ್ತಷ್ಟು ರಾಶಿಗಳ ರಹಸ್ಯಗಳು, ಜೀವನದ ನಿಜವಾದ ಭವಿಷ್ಯ ತಿಳಿಯಲು ನಮ್ಮ ರಾಶಿ ರಹಸ್ಯ ಚಾನಲ್ಗೆ ಈಗಲೇ Subscribe ಮಾಡಿ. ಮತ್ತೆ ಒಂದು ಹೊಸ ರಾಶಿಯ ಹೊಸ ಕಥೆಯಲ್ಲಿ ಭೇಟಿಯಾಗೋಣ.